ನಮಸ್ಕಾರ ಸ್ನೇಹಿತರೆ, ಈ ದಿನ ನಮ್ಮ ಆಶ್ರಮಕ್ಕೆ ಬಾಳೆಹೊನ್ನೂರು ಸ್ಟೇಷನ್ ವ್ಯಾಪ್ತಿಯಲ್ಲಿರುವ ಕಡಿಪಿಕೆರೆ, ಬಾಳೆಹೊನ್ನೂರು ಸ್ಟೇಷನ್ ಸರಹದ್ದಿನಲ್ಲಿ ಬರುವ ಕಡಿಪಿಕೆರೆ ಅಂತೇಳಿ ನಮ್ಮ ಇಲ್ಲಿಂದ ಒಂದು 45-50 ಕಿಲೋಮೀಟರ್ ದೂರ ಆಗ್ತದೆ. ಕಡಿಪಿಕೆರೆ ಎಂಬಲ್ಲಿ ಬಂದ್ಬಿಟ್ಟು ಕಡಿಪಿಕೆರೆಯ ಜ್ಯೋತಿ ವಿಕಾಸ್ ಸ್ಕೂಲು, ಕಡಿಪಿಕೆರೆಯ ಜ್ಯೋತಿ ವಿಕಾಸ್ ಸ್ಕೂಲು ಎಲ್ಲ ಒಂದು ಒಂದೂವರೆ ವರ್ಷದಿಂದ ಒಂದು ವ್ಯಕ್ತಿ ಇದ್ದಾರೆ ಅಂತೇಳಿ, ಮಾನಸಿಕ ಅಸ್ವಸ್ಥನಾಗಿದ್ದಾರೆ ಅಂತೇಳಿ ಅಲ್ಲಿನ ಕಾನ್ವೆಂಟ್ನ ಸಿಸ್ಟರ್ ಒಬ್ಬರು ನಮಗೆ ಕರೆ ಮಾಡ್ತಾರೆ. ಆ ಹಿನ್ನೆಲೆಯಲ್ಲಿ ನಾವು ಸಂಬಂಧಪಟ್ಟ ಪೊಲೀಸ್ ಇಲಾಖೆಯನ್ನು ಸಂಪರ್ಕ ಮಾಡಿ ಅವ್ರ ಹತ್ರ ವಿಚಾರಿಸಿ ತಿಳಿಸಿ ಅವರ ಸಹಾಯಕಾರದಿಂದ ನಮ್ಮ ಆಶ್ರಮಕ್ಕೆ ಇವತ್ತೊಂದು ಎರಡು ಜನ ವ್ಯಕ್ತಿನ ಅನಾಥವಾಗಿ ಮಾನಸಿಕ ಸಮಸ್ಯೆಯಿಂದ ಒಬ್ಬರು, ಇನ್ನೊಬ್ಬ ಅನಾಥವಾಗಿ ಒಂದು 7 ತಿಂಗಳಿಂದ ಇದ್ದಾರೆ ಅಂತೇಳಿ. ಇಬ್ಬರು ಒಂದು ಬಸ್ ಸ್ಟಾಪಿಂದಲೇ ಇದ್ದರು, ವಾಸ ಇದ್ದರು. ಅವ್ರನ್ನ ತಗೊಂಬಂದು ಕರ್ಕೊಂಬಂದಿದ್ದಾರೆ ಪೊಲೀಸ್ನವರು. ನಮ್ಮಲ್ಲಿ ಈ ದಿನ ತಗೊಂಬಂದು ಈಗ ಬಿಟ್ಟಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಲೆಟ್ರನ್ನು ಕೊಟ್ಟಿದ್ದಾರೆ. ಪೊಲೀಸ್ ಇಲಾಖೆಯಲ್ಲಿ ಸಂಬಂಧಪಟ್ಟ ಲೆಟ್ರನ್ನು ಕೊಟ್ಟಿದ್ದಾರೆ. ಅವ್ರನ್ನ ಯಾರು ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ಇವರ ಹೆಸರು ಏನು, ಹೇಗೆ ಅನ್ನೋದನ್ನು ನಾನು ನಿಮಗೆ ಪರಿಚಯ ಮಾಡ್ತೀನಿ. ನೋಡಿ, ಯಾವ ಅವತಾರದಲ್ಲಿದ್ದಾರೆ, ಯಾವ ರೀತಿ ಇದ್ದಾರೆ. ಏಯ್. ಕೊಡು ಕೊಡು. ಯಾವ ಊರು, ಎಲ್ಲಿಂದ ಅಂತೇಳಿ ನೋಡಿ. ಇವ್ರು ಹೇಗಿದ್ದಾರೆ ಅಂದರೆ ಭಾರಿ ಮೇಕಪ್ ಮ್ಯಾನು. ಎಂತ ಸ್ಟೈಲ್ ಇದೆ, ಯಾರು ಅನ್ನೋದನ್ನು ಮಾತಾಡೋಣ. ಎಂತ ಸ್ಟೈಲ್ ಇದೆ?
ಪ್ರಭು.
ಪ್ರಭು ಕಣ್ಣನ್.
ಡಾಕ್ಟರ್.
ಹಾಂ, ಪ್ರಭು ಕಣ್ಣನ್ ಅಂತ. ಇವ್ರು ಬಂದ್ಬಿಟ್ಟು ಹೆಸರು ಬಂದ್ಬಿಟ್ಟು, ಇವ್ರ ಹೆಸರು ಬಂದ್ಬಿಟ್ಟು ಗಣೇಶ್ ಸೀನು.
ಸೀನು.
ಹಾಂ, ಗಣೇಶ್ ಸೀನು ಅಂತೇಳಿ.
ಸೀನು.
ನೋಡಿ, ಇವ್ರ ಅವತಾರ ಹೇಗಿದೆ ಅಂದರೆ, ನೋಡಿ ಹೇಗಿದೆ ಅಂದರೆ, ನೋಡಿ ರಜನಿಕಾಂತ್ ಸ್ಟೈಲ್ ಅಂತೆ.
ಎಲ್ಲ.
ಅವತಾರ ನೋಡಿ ಹೇಗಿದೆ ಅಂತ. ಪ್ಯಾಂಟೆಲ್ಲ ಹರಿದು ಈ ಥರ ಸೀನು ಅಂತೇಳಿ. ಸೀನು ಹೆಸರು ಬಂದ್ಬಿಟ್ಟು
ಕಾರ್பன்.
ಗಣೇಶ್ ಸೀನು ಅಂತೇಳಿ, ತಮಿಳ್ನಾಡು ಮೂಲತಃ ಅವರು, ತಮಿಳ್ನಾಡು ಕಾನೂರು ಅಂತೇಳಿ. ಇನ್ನೊಬ್ಬರು ಬಂದ್ಬಿಟ್ಟು ನೋಡಿ ಹೇಗೆ ಅಂತ ರಜನಿಕಾಂತ್ ಫಿಲಮಲ್ಲಿ ಆ್ಯಕ್ಟ್ ಮಾಡ್ತಾರಂತೆ. ಭಾರಿ ಗೆಟಪ್ಪಲ್ಲಿದ್ದಾರೆ. ஒரு பாட்டு பாடுமா, தமிழ் பாட்டு. பாட்டு. ரஜினிகாந்த் பாட்டு பாடு, ஃபிலிம் பாட்டு.
சாமி எடுத்து போனோம் நம்ம.
சாமி எடுத்து போனா?
இலைங்க சாப்பிடணும்.
ஆ, எந்த சாமி?
நாக்கு போகுது எந்த பயம்.
ஆ, எந்த சாமி? எந்த சாமி?
காவல முதல்ல.
ஆ?
கலவா காவல.
கழுவா காவலே.
கார்பன்.
ம் ம் ரெண்டு பிடிச்சோமா, ரெண்டு கூடி பிடிங்க.
நடந்து போகிறோம்.
ம் ம்.
அது
தமிழ்நாடு எந்த ஊர் உங்களுது?
யாத்தி நாகத்தட்டு அடிக்கணும், கண்ணு வயிறு படிக்க போகுது. வால் ஓட்டில் கல் கல்லாகுது.
ஆ, இது இதே கட்டி வச்சிருக்கல இது?
இதெல்லாம் நூல் பிக்கணும்.
எதுக்கு?
அவன் காவடியில் இருந்தான்.
அது காட்டு காட்டு காட்டுற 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 பார்க்குறேன். இது என்ன கட்டெல்லாம் கட்டி வச்சிருக்க? இது என்ன இது?
ஆற்றுக்கு அது உள்ள அப்படியே தாண்டி போனான்.
ம்.
அவன் மேலே தொட்டப்பாளையம் அந்த பக்கம் போனோம். டீ சாப்பிட்டு போகல. ஜெகன் சதீஷ். சதீஷ் ஜெகன். போல கிரவுண்ட் டேக்ஸ் பக்கத்து வீடு. நான் அப்படியே ஏறி போனோம், போக முடியல. கைட்டு ஆற்று கைட்டி அவன் போனோம். மாலிக்கல்லில்.
ನೋಡಿ, ಇವ್ರ ಅವತಾರ ಬಂದ್ಬಿಟ್ಟು ನೀರೆಲ್ಲ ನೋಡಿ ಎಷ್ಟು ದಿನ ಆಗಿದೆ ಅಂತ ನೋಡಿ ಇಲ್ಲಿ. ಕೆಸರನ್ನ ಎಲ್ಲ ಯಾವ ರೀತಿ ಕೆಸರಿದೆ ಅಂತ.
நாலு ராஜேஷ் அம்மா அப்பா
ನೋಡಿ ಹೇಗಿದೆ ಅಂತ. ಇರು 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 ಇರು, ಫೋಟೋ ಕಟ್ಟವ್ರೆ.
கார்பன்.
ಇರು ಇರು ಇರು.
என்ன கணேஷ்.
ನೋಡಿ ಸ್ನೇಹಿತರೆ, ಕೂದಲೆಲ್ಲ ಯಾವ ಥರ ಆಗಿದೆ ಅಂತೇಳಿ.
ஒரு வருஷம் கண்ணு மூடி இருக்காங்க டீச்சர் வந்து.
ಕೆಸರೆಲ್ಲ ನೋಡಿ ಹೇಗಿದೆ ಅಂತ ಕೆಸರು.
ಕೆಸರು சர்ச்சில் காதில் அந்த சர்ச்சி படிக்க வந்தான். அந்த சர்ச்சி படிக்கணும்.
ನೋಡಿ ಹೇಗಿದೆ ಅಂತ.
கிளாஸ்.
ಡ್ರೆಸ್ ಎಲ್ಲ ಸುಮಾರು ದಿನಗಳಾಗಿದೆ. ಯಾವುದೋ ಫಿಲಮಲ್ಲಿ ಸ್ಟೈಲ್ ಅಂತೆ. ಯಾವ ಫಿಲಮ್ ಆ್ಯಕ್ಟ್ ಪಣ್ಪೋರ್ದೆ?
எதுவுமே ஒட்டாத வயிற்றுல. பேப்பர் ஸ்டிக்கர் படிப்பு உட்காந்து மார்க் கொடியில இல்லை. ஜீரோனே இல்லை.
எந்த ஃபிலிம் ஆக்ட் பண்ணுற? எது ஃபிலிம் ஆக்ட் பண்ணுற?
ஃப்ளவரி ஃப்ளவரி ஒட்டி.
ஃப்ளோரி.
அவன் ஜவாடிக்கிறான், அதுக்கு வயிறு ஒட்டணும். அது ஒட்டலை அது.
தமிழ்நாட்டில் எந்த ஊர்? தமிழ்நாட்டில் எந்த ஊர்?
ஜவா தமிழ்நாடு தெற்கு லெனின், தெற்கு தெற்கு லெனின், தெற்கு லெனின். ஜவா அடிக்கிறான், ஜவா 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 வேணும் வயிற்றுக்கு இல்லை, வயிறுக்கு இவ்வளோ இருக்கணும்.
ನೋಡಿದ್ರಲ್ಲ ಸ್ನೇಹಿತರೆ, ಈಗ ಇದು ಒಬ್ಬರಾಯಿತು. ನಮ್ಮ ಆಶ್ರಮಕ್ಕೆ ಇದುವರೆಗೂ ನಾವೊಂದು 5 ವರ್ಷ ಆಯಿತು ಆಶ್ರಮ ಸ್ಟಾರ್ಟ್ ಮಾಡಿ, 2021ರಲ್ಲಿ. ಇದುವರೆಗೂ ಒಬ್ಬೊಬ್ಬರು ಬರ್ತಾಯಿದ್ರು. ಇವತ್ತು ಇಬ್ಬಿಬ್ಬರು ಬಂದಿದ್ದಾರೆ. ಇನ್ನೊಬ್ಬರು ಯಾರು ಅನ್ನೋದನ್ನು ನೋಡಿ. ಅವ್ರು ಪಾಪ ಭಾರಿ ಲಗೇಜ್ ಎಲ್ಲ ಎತ್ಕೊಂಡು ಭಾರಿ ದೂರದಿಂದ ಬಂದಿದ್ದಾರೆ. ನೋಡಿ, ಇವರು ಬಂದ್ಬಿಟ್ಟು ಹೆಸರು ಬಂದ್ಬಿಟ್ಟು, ಇವರ ಹೆಸರು ಬಂದ್ಬಿಟ್ಟು ಬಾಬು ನೋಡು. ಹಾಂ, ಬಾಯಿ ಕಳಿ ನೋಡೋಣ ಒಂದ್ಸರಿ. ಹಾಂ, ಹಾಂ, ಬಾಯಲ್ಲಿ ಹಲ್ಲು ಯಾವುದೂ ಇಲ್ಲ. ಹಾಂ, ಸಾಕು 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 ಸಾಕು.
என்னத்துக்கு வந்தாங்கன்னு கேட்டாங்க.
ಹಾಂ, ಈಗ ಇವರು ಬಂದ್ಬಿಟ್ಟು ನಿಂಗಪ್ಪ ಹನುಮತ್ ಹನುಮತ್ ಅಂತ ಹನುಮ.
பேசல. ಹರ್ಜನ್ ಹನುಮತ್.
ಹಾಂ, ಅರ್ಜನ್ ನಿಂಗಪ್ಪ ಅರ್ಜನ್ ಹನುಮತ್, ಧಾರವಾಡ ಹುಬ್ಳಿ ಅಂತೇಳಿ. ಇವರು ಒಂದು 7 ತಿಂಗಳಾಗಿದೆ. ಅದೇ ಕಡಪಿಗೆರೆ ಒಂದು ಬೆಸ್ ಸ್ಟಾಪ್ನಲ್ಲಿ ಇದ್ದು, ಅಲ್ಲಿ ನಾವು ಹೋಗುವಾಗ ನಾವು ಇವರನ್ನು ಕರ್ಕೊಂಬರ್ಲಿಕ್ಕಂತ ನಾವು ನಮಗೆ ಪೊಲೀಸರು ಹೇಳಿ ಅವನನ್ನು ಕರ್ಕೊಂಬರ್ಲಿಕ್ಕಂತ ಹೋಗಿದ್ದು, ಗಣೇಶ್ ಅಂತ ಸೀನು ಅಂತೇಳಿ. ಅಲ್ಲಿ ಹೋದಾಗ ಅಲ್ಲಿನ ಪಬ್ಲಿಕ್ಕು ಪಾಪ ಸ್ನೇಹಿತರು ಸುಮಾರು ಜನರು ಇನ್ನೊಂದು ಅಜ್ಜನೂ ಇದ್ದಾರೆ ಬೆಸ್ ಸ್ಟಾಪಲ್ಲಿ ಅಂತೇಳಿ. ಇವರು ಬಾಯಿ ಕಡಿಮೆ, ಬಾಯಿ ಅಂದರೆ ಅಷ್ಟು ಕ್ಲಿಯರಾಗಿ ಮಾತಾಡೋದಿಲ್ಲ, ಸ್ವಲ್ಪ ಬಾಯಿ ತೊದಲು ಮಾತು. ಏನು ಹೆಸರು?
ಡಾಕ್ಟರ್.
ನಿಂಗಾಪುರ ನಿಂಗಪ್ಪ ಅಂತ ಹೇಳ್ತಾರೆ ಹೆಸರು ಅವ್ರಿಗೆ. ಯಾವುದು ನಿಂಗಪ್ಪ ಅನು ಮುತ್ತಪ್ಪ ಧಾರವಾಡ ಅಂತೇಳಿ ಹುಬ್ಳಿ. ಇವರನ್ನು ನಿನ್ನೆ ಅದೇ ಗಾಡೀಲಿ ಕಳಿಸಿದ್ರು. ಕೈಯೆಲ್ಲ ತೋರಿಸಿ ನೋಡಿ ಹೇಗಿದೆ ಅಂತ ಕೈಯ ಉಗುರುಗಳೆಲ್ಲ. ಇದು ಕಟ್ಟಿಂಗ್ ಎಲ್ಲ ಶೇವಿಂಗ್ ಎಲ್ಲ ಅಲ್ಲಿ ಊರಿನವರೇ ಮಾಡಿಸಿದ್ದಾರೆ ಶೇವಿಂಗನ್ನೆಲ್ಲ. ಅವ್ರು ಒಂದು ವಾರ ಒಂದು 15 ದಿನ ಮುಂಚೆ ಶೇವಿಂಗ್ ಮಾಡಿದ್ರಂತೆ. ವಿಪರೀತ ಎಣ್ಣೆಯಲ್ಲಿದ್ದರು ಪಾರ್ಟಿ. ನೋಡಿ, ಇದೊಂದು ಗಂಟು ಮೂಟೆ ಇದೆ. ಗಂಟು ಏನಿದೆ ಅನ್ನೋದು ಗೊತ್ತಿಲ್ಲ. ಇದೆಲ್ಲ ಅಡಿಕೆ ಎಲೆ ಅಂತ ಹೇಳ್ತಿದ್ದಾರೆ. ಸರ್. ಹಾಂ.
ಡಾಕ್ಟರ್ பார்க்கணும், பிரபு டாக்டர். பிரபு டாக்டர்.
ಓಕೆ ಸ್ನೇಹಿತರೆ, ನಮ್ಮ ಇಬ್ಬರು ಅತಿಥಿಗಳಿನ್ನೂ ಲೇಟ್ ಆಗ್ತಾ ಬಂತು. ಸ್ನಾನ ಮಾಡಿಸ್ಬೇಕು, ಕಟಿಂಗ್ ಮಾಡಬೇಕು, ಶೇವಿಂಗ್ ಮಾಡಬೇಕು, ಸುಮಾರು ಕೆಲಸ ಇದೆ. ಇದು ಈಗ ಒಂದು ಬೇರೆ ನೋಡಿ, ಒಂದು ಗಂಟು ಮೂಟೆ ಎಲ್ಲ ತಂದಿದ್ದಾರೆ. ಇದು ಎಲ್ಲ ಇದೆ. ಹಾಂ, ಇರಲಿ.
சுமதி அக்கா.
ಹಾಂ, ಸುಮತಿ ಅಕ್ಕ.
சுமதி.
ನೋಡಿ.
சுமதி அக்கா.
சுமதி அக்கா என்ன சொல்றது?
சுமதி அக்கா, சுமதி அக்கா, மேலே என்ன மார்க் பாருங்க. சரி, சரி, பிரபு.
சொல்லு, சொல்லு, சொல்லு.
உஷா, உஷா.
நீ சொல்லு.
காரி, காரி, காரி போகணும். பல்லுண்ணா. கூட்டு போனோம். கண்ணு வலியாது அடி.
சா குடிச்சிக்கிற?
சா குடிக்கணும்.
பிரியாணி சாப்பிட்ற?
பிரியாணி சாப்பிடக்கூடாது.
பிரியாணி சாப்பிடக்கூடாது.
சாப்பிட்டு. மேலே அங்கே ஒன்று சாப்பிட்டு வரோம். சாப்பிடக்கூடாது, வயிறு.
இது எந்த மாதிரி இருந்தா இது?
என்ன சார், போட்டு சமீபத்தில் போட்டு ஒண்டியாக தான் இருக்கும். இன்னும் ஒண்டியெல்லாம் அது மாதிரி தீயில போய் ஏசக்கூடாது.
ಓಕೆ ಸ್ನೇಹಿತರೆ, ನಮಸ್ಕಾರ. ಈಗ ನಮ್ಮ ವಿಡಿಯೋನ ನಿಮ್ಗೆ ಏನು ಕೇಳ್ಕೊತಾ ಇದ್ದೀನಿ ಅಂದರೆ, ನೀವು ಆದಷ್ಟು ಇದನ್ನು ಶೇರ್ ಮಾಡಿ. ಇವರುಗಳನ್ನೆಲ್ಲ ಈಗ ನೋಡಿ, ನಿನ್ನೆ ಒಬ್ಬರು ಒಂದು ಲೇಡಿ ಸಿಕ್ಕಿದ್ರು, ಇವತ್ತು ಇಬ್ಬರು ಜೆಂಟ್ಸ್ ಬಂದರು. ನಮ್ಮಲ್ಲಿ ಈಗ 43 ಜನ ಆಲ್ರೆಡಿ, 46 ಆಗಿದ್ದಾರೆ. ಇವರನ್ನೆಲ್ಲ ನಾವು ಅವ್ರ ಮನೆಗೆ ರೀಚ್ ಮಾಡ್ಬೋದು. ನೀವು ಆದಷ್ಟು ಚೆನ್ನಾಗಿ ವೀಡಿಯೋಗಳನ್ನು ಶೇರ್ ಮಾಡಿ. ಶೇರ್ ಮಾಡಿದ್ರೆ ಇವ್ರನ್ನ ಅವ್ರ ಸಂಬಂಧಿಕರು ಯಾರು ಐಡೆಂಟಿಫೈ ಆದರೆ ನಮಗೆ ಇವ್ರ ಮನೆಗಳಿಗೆ ರೀಚ್ ಮಾಡ್ಬೋದು. ದಯವಿಟ್ಟು ನಮಸ್ಕಾರ, ಧನ್ಯವಾದಗಳು.